ಎಲ್ಲರಿಗೂ ನಮಸ್ತೆ. Happy family Manjunath ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ಸೆಷನ್ನಲ್ಲಿ ನಾನು ಅಲಂಕಾರವನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಅದರಲ್ಲೂ ಉಪಮ ಅಲಂಕಾರ, ಒಂದೆರಡು ಭಿನ್ನವಾದ ಅಲಂಕಾರಗಳನ್ನು ನಾನು ನಿಮಗೆ ಇವತ್ತು ಹೇಳ್ಕೊಡ್ತೀನಿ. ಉಪಮ ಅಲಂಕಾರವನ್ನು ಹೇಗೆ ಅರ್ಥೈಸಿಕೊಳ್ಳೋದು, ಅದರ ಒಂದು ಸಣ್ಣ ಸೂತ್ರ ಏನು, ಲಕ್ಷಣ ಏನು, ಹೇಗೆ ಭಾಗ ಮಾಡೋದು, ಹೇಗೆ ಅದನ್ನು ಸಮನ್ವಯಗೊಳಿಸೋದು ಅಂತ ನೇರವಾಗಿ ನಾನು ನಿಮಗೆ ಗೊಂದಲ ಇಲ್ಲದೆ ಹೇಳ್ಕೊಡ್ತಾ ಹೋಗ್ತೀನಿ. ಪರೀಕ್ಷಾ ದೃಷ್ಟಿಯಿಂದ ಇದು ಪ್ರಮುಖ ಭಾಗ ಆಗುತ್ತೆ ಮಕ್ಕಳೇ. ಉಪಮಾಲಂಕಾರ ಫಸ್ಟು ಅದರ ಸೂತ್ರಗಳೇನು, ಯಾವ ಒಂದು ಸಾಲಿನಲ್ಲಿ ನೋಡಿ, ಅಂತೆ, ಒಲು, ಹಾಂಗ. ಈ ಅಂತೆ, ಒಲು, ಹಾಂಗ ಈ ಪದಗಳನ್ನು ನಾವು ನೋಡ್ತೀವಿ, ಅದು ಉಪಮಾಲಂಕಾರ ಅಂತೇಳಿ ನಾವು ನಿರ್ಧಾರ ಮಾಡ್ಬೋದು. ಅದರಲ್ಲೂ ಈ ಬ್ಲೂ ಕಲರ್ ಅಂತೆ ಮತ್ತು ವೈಟ್ ಕಲರಲ್ಲಿ ಇರ್ತಕ್ಕಂಥದ್ದು ಇದು ದ್ವಿತೀಯ ಭಾಷೆಗೆ ಬಹಳ ಪ್ರಮುಖ ಒಂದು ಶಬ್ದವಾದರೆ, ಪದವಾದರೆ, ಈ ಹಾಂಗ ಅಂತ ಇದೆಯಲ್ಲ ಅದು ಪ್ರಥಮ ಭಾಷೆಗೆ ಪ್ರಮುಖವಾದ ಒಂದು ಪದ ಆಗಿರುತ್ತೆ ತಿಳ್ಕೊಬೇಕಾದ್ರೆ. ಈ ಮೂರು ಪದಗಳು ಯಾವ ಸಾಲಿನಲ್ಲಿ ಬರುತ್ತೆ ಅದನ್ನು ಉಪಮಾಲಂಕಾರ ಅಂತೇಳಿ ನಾವು ತೀರ್ಮಾನ ಮಾಡ್ಬೋದು. ನೋಡಿ, ಪುಟ್ಟರಾಜರು ಸಂಗೀತ ಲೋಕದ ಧ್ರುವ ತಾರೆಯಂತೆ ಹೊಳೆಯುತ್ತಿದ್ದರು. ಇದು ಒಂದು ಸಾಲು. ಇಲ್ಲಿ ಈ ಅಂತೆ ಅಂತ ಇದೆಯಲ್ಲ ಈ ಬ್ಲೂ ಕಲರಲ್ಲಿ, ಹಾಗಾಗಿ ನಾವು ಹಿಂದೆ ತಿಳಿಸಿದ ಒಂದು ಸೂತ್ರದಂತೆ ಇದನ್ನು ಉಪಮಾಲಂಕಾರ ಅಂತ ಹೇಳಿ ನಾವು ತೀರ್ಮಾನ ಮಾಡ್ಬೋದು. ಅಂತೆ ಪುಟ್ಟರಾಜರು ಸಂಗೀತ ಲೋಕದ ಧ್ರುವತಾರೆಯಂತೆ ಹೊಳೆಯುತ್ತಿದ್ದರು, ಪುಟ್ಟರಾಜ ಗವಾಯಿ ಲೆಸೆನಿಂದ. ಹೇಗೆ ನಾವು ಇದನ್ನು ಬರೀತಾ ಹೋಗೋದು? ಫಸ್ಟು ಇದು ಉಪಮ ಅಲಂಕಾರ. ಉಪಮ ಅಲಂಕಾರ ಅಂತ ಬರೆದ್ರೆ ನಮಗೆ ಒಂದು ಮಾರ್ಕ್ಸ್ ಕೊಡ್ತಾರೆ. ಅದನ್ನು ಗುರುತಿಸಿದ್ರೆ ಸಾಕು, ಈ ಥರ ಬರೆದ್ರೆ ಸಾಕು, ಒಂದು ಅಂಕ ಇರುತ್ತೆ. ಮತ್ತೆ ಇದರ ಲಕ್ಷಣ ಏನು? ಒಂದು ಮತ್ತೊಂದರಂತೆ ಇದೆ ಎಂದು ಹೋಲಿಸಿ ವರ್ಣಿಸಿ ಹೇಳುವುದೇ ಉಪಮಾಲಂಕಾರ. ಒಂದು ಮತ್ತೊಂದರಂತೆ ಇದೆ ಎಂದು ಹೋಲಿಸಿ ವರ್ಣಿಸಿ ಹೇಳುವುದೇ ಉಪಮಾಲಂಕಾರ. ಇದು ಲಕ್ಷಣ. ಒಂದು 3-4 ಟೈಮ್ಸ್ ಇದನ್ನ ಕಂಠಪಾಠ ಮಾಡಿಬಿಟ್ರೆ ಅಥವಾ ಗುರ್ತಿಟ್ಕೊಂಡ್ರೆ, ನೆನಪಿಸ್ಕೊಂಡ್ರೆ ಬಂದ್ಬಿಡುತ್ತೆ ಇದು. ಹಾಗಾದ್ಮೇಲೆ ಉಪಮೇಯ ಯಾವುದು? ಯಾವುದನ್ನ ಹೋಲಿಸ್ತೀರೋ ಅದು ಉಪಮೇಯ. ಇಲ್ಲಿ ಪುಟ್ಟರಾಜರನ್ನ ಹೋಲಿಸ್ತಾ ಇದ್ದೀರಿ. ಉಪಮಾನ ಯಾವುದು? ಧ್ರುವ ತಾರೆ. ಉಪಮವಾಚಕ ಯಾವುದು? ಅಂತೆ. ಸಮಾನ ಧರ್ಮ ಹೊಳೆಯುತ್ತಿದ್ದರು ಅನ್ನೋದು ಸಮಾನ ಧರ್ಮ. ಮಕ್ಕಳೇ, ಏನನ್ನ ಹೋಲಿಸ್ತೀರಿ ಅದು ಉಪಮೇಯ ಆಗುತ್ತೆ, ಯಾವುದಕ್ಕೆ ಹೋಲಿಸ್ತೀರಿ ಅದು ಉಪಮಾನ ಆಗುತ್ತೆ. ಅಂತೆ ಅನ್ನೋದು ಅದು ಎಂತೆ, ಅಂತೆ ಅನ್ನೋದು ಉಪಮವಾಚಕ. ಸಮಾನ ಧರ್ಮ ಹೊಳೆಯುತ್ತಿದ್ದರು, ಹೊಳೆಯುವುದು ಇದು ಸಮಾನ ಧರ್ಮ ಆಗುತ್ತೆ. ಹಾಗಿದ್ರೆ ಇದನ್ನ ಸಮನ್ವಯಗೊಳಿಸೋದು ಹೇಗೆ? ಬನ್ನಿ, ಇದು ಪೇಜ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ.
ಈ ಸಾಲಿನಲ್ಲಿ ಅಂದರೆ ಪುಟ್ಟರಾಜರು ಸಂಗೀತ ಲೋಕದ ಧ್ರುವ ತಾರೆಯಂತೆ ಹೊಳೆಯುತ್ತಿದ್ದರು. ಈ ಸಾಲಿನಲ್ಲಿ ಉಪಮೇಯವಾದ ಪುಟ್ಟರಾಜರನ್ನೂ ನೋಡಿ, ಇದು ಇಂಪಾರ್ಟೆಂಟ್, ಇತ್ತು ವೀಲ್ ತಿರುಗ್ತಾ ಇದೆಯಲ್ಲ, ದ್ವಿತೀಯ ವಿಭಕ್ತಿ ಪ್ರತ್ಯಯ. ಉಪಮಾನವಾದ ಧ್ರುವ ತಾರೆಗೆ ಚತುರ್ಥಿ ವಿಭಕ್ತಿ ಪ್ರತ್ಯಯ. ಪುಟ್ಟರಾಜರನ್ನೂ ಸಂಗೀತ ಲೋಕದ ಧ್ರುವ ತಾರೆಗೆ, ಇಲ್ಲಿ ಧ್ರುವ ತಾರೆ ಅಂತ ಬರೆದ್ರು ಸಾಕು, ಹೋಲಿಸಿ ವರ್ಣಿಸಲಾಗಿದೆ. ಆದ್ದರಿಂದ ಇದು ಉಪಮಾಲಂಕಾರ. ಒಂದನ್ನ ಮತ್ತೊಂದರಂತೆ ಇದೆ ಎಂದು ಹೋಲಿಕೆ ಮಾಡ್ತೀರಿ, ಇದು ಉಪಮಾಲಂಕಾರ. ಮಕ್ಕಳೇ, ಇದು ಒಂದು ಉಪಮಾಲಂಕಾರ ಆಯಿತು. ಮುಂದಿನ ಪೇಜ್ನಲ್ಲಿ ಯಾವ್ದು ಓಪನ್ ಆಗುತ್ತೆ ನೋಡೋಣ. ಓಕೆ, ಸಾವಿರಾರು ಮಳೆಬಿಲ್ಲುಗಳು ಸೇರಿ ಕುಣಿದಂತೆ, ನೋಡಿ ಅಂತೆ ಬಂತಿಲ್ಲಿ, ಕುಣಿದಂತೆ ತೋರುತ್ತಿತ್ತು. ಸಾವಿರಾರು ಮಳೆಬಿಲ್ಲುಗಳು ಸೇರಿ ಕುಣಿದಂತೆ ತೋರುತ್ತಿತ್ತು ಅಂತ ನೋಡಿ, ಇಲ್ಲಿ ಅಂತೆ ಇದೆಯಲ್ಲ, ಹಾಗಾಗಿ ಇದು ಕೂಡ ಉಪಮಾಲಂಕಾರ ಅಂತ ಹೇಳ್ಬೋದು. ಆದ್ರೆ ಇಲ್ಲಿ ಏನೋ ಒಂದು ಸ್ವಲ್ಪ ಗೊಂದಲಕ್ಕೆ ಕಾಣಿಸ್ತಾ ಇದೆ. ಯಾಕಂದ್ರೆ ಉಪಮೇಯ ಯಾವುದನ್ನ ಯಾವುದು ಹೋಲಿಸ್ತಾ ಇದ್ದಾರೆ ಅಂದ್ರೆ, ಇಲ್ಲಿ ಮಳೆಬಿಲ್ಲು ಅಂತ ಇದೆ. ಮಳೆಬಿಲ್ಲು ಅಂತಂದ್ರೆ ರೈನ್ಬೋ. ಬೇಕಾದ್ರೆ ನೀವು ಆ ಚಿತ್ರ ತೋರಿಸ್ತೀನಿ ನೋಡಿ, ರೈನ್ಬೋ ಇದೇನು, ಹಾಗಾದ್ರೆ ಉಪಮೇಯ ಯಾವ್ದಾಗುತ್ತೆ ಇಲ್ಲಿ ಅಂತ ಒಂದು ಸಣ್ಣ ಅದಕ್ಕೆ ಸ್ವಲ್ಪ ಕನ್ಫ್ಯೂಷನ್ ಇರ್ತಕ್ಕಂಥ ಅಲಂಕಾರವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಅದನ್ನು ನಾನು ಕೂಡ ನಿಮಗೆ ಆ ಕನ್ಫ್ಯೂಷನ್ ಅನ್ನ ಪರಿಹಾರ ಮಾಡ್ತೀನಿ ನೋಡಿ. ನೋಡಿ, ಇದು ಮಳೆ ಬಿಲ್ಲಿಗೆ ಹೋಲಿಸ್ತಾ ಇದ್ದಾರೆ ಅಂತ ಹೇಳಿದ್ನಲ್ವಾ, ಏನನ್ನ ಅಂತ ಹೇಳಿ ಹೇಳ್ತೀನಿ. ಇದು ನನ್ನ ಗೋಪಾಲ ಗದ್ಯ, ಇದು ಉಪಮಾಲಂಕಾರ, ಸಂದೇಹ ಇಲ್ಲ, ಅಂತೆ ಇದೆ. ಲಕ್ಷಣ ಸೇಮ್, ಒಂದು ಮತ್ತೊಂದರಂತೆ ಇದೆ ಎಂದು ಹೋಲಿಸಿ ವರ್ಣಿಸಿ ಹೇಳುವುದೇ ಉಪಮಾಲಂಕಾರ ಆಗುತ್ತೆ. ಹಾಗಿದ್ಮೇಲೆ ಹೇಳಿದ್ನಲ್ಲ, ಸ್ವಲ್ಪ ಇದರಲ್ಲಿ ಕನ್ಫ್ಯೂಷನ್ ಇದೆ ಅಂತ. ಬನ್ನಿ ನೋಡೋಣ. ಉಪಮೇಯ ಏನ್ ಗೊತ್ತಾ? ಬನದಲ್ಲಿದ್ದ ಹೂಗಳು. ಮಕ್ಕಳೇ, ನನ್ನ ಗೋಪಾಲದಲ್ಲಿ ಗೋಪಾಲ ಕಾಡಿನಿಂದ ದೇವರ ಪೂಜೆಗೆ ಹೂವನ್ನ ಬುಟ್ಟಿಯಲ್ಲಿ ತರ್ತಾನೆ. ಆಗ ತಾಯಿ ಕೇಳ್ತಾಳೆ, ಎಲ್ಲಿ ಹೋಗಿದ್ದೆ ಕಂದ ಅಂದಾಗ, ಅಮ್ಮ ದೇವರ ಪೂಜೆಗೆ ಹೂಗಳನ್ನು ತರಲು ಹೋಗಿದ್ದೆ ಅಂತಾನೆ. ಹೂ ತಂದೆ ಏನು? ಹೌದಮ್ಮ ಅಂತ ಹೇಳಿ ಆ ಹೂಗಳನ್ನು ತೋರಿಸ್ತಾನೆ. ಆಗ ಅದರ ವರ್ಣನೆ ಮಾಡ್ತಾನೆ. ಮಲ್ಲಿಗೆ ಹೂವು, ಕೇದಗೆ ಹೂವು, ಪರ್ವತ ಬಾಳೆ ಹೂವು, ಸಂಪಿಗೆ ಹೂವು, ಈ ಹೂಗಳನ್ನ ವರ್ಣಿಸುವಾಗ ಬನದಲ್ಲಿದ್ದ ಹೂಗಳನ್ನ ಹೇಗಿತ್ತು ಗೊತ್ತಾ ಅಮ್ಮ, ಮಳೆ ಬಿಲ್ಲಿನ ರೀತಿ ಕುಣಿತಾ ಇತ್ತು ಅಂತಾನೆ. ಅಂದ್ರೆ ರೈನ್ಬೋ ರೀತಿ ಇತ್ತು ಅಂತ ಹೇಳಿ ತನ್ನ ಒಂದು ವರ್ಣನೆಯನ್ನ ಸುಂದರವಾಗಿ ವರ್ಣಿಸ್ತಾನೆ. ಅಂದ್ರೆ ಉಪಮೇಯ ಬಂದು ಬನದಲ್ಲಿದ್ದ ಹೂಗಳು, ಉಪಮಾನ ಬಂದು ಮಳೆ ಬಿಲ್ಲು, ಉಪವಾಚಕ ಆಸ್ ಯೂಶುವಲ್ ಅಂತೆ, ಸಮಾನ ಧರ್ಮ ಅಲ್ಲಿ ಕಾಣುತ್ತಿತ್ತು, ಆ ವಿಸಿಬಲ್ ಇತ್ತಲ್ಲ ಅದನ್ನ ಸಮಾನ ಧರ್ಮ ಅಂತ. ನೋಡಿ, ಉಪಮೇಯವನ್ನ ನಾವು ಕಂಡಿಡ್ಕೊಂಡ್ರಿ. ಕೆಲವು ಈ ತರ ಕೊಡ್ತಾರೆ ಮಕ್ಕಳೇ. ಮತ್ತೆ ನಿಮಗೆ ಲಾಸ್ಟ್ ಅಲಂಕಾರದಲ್ಲಿ ಬಂತಲ್ಲ ಅದೇ ತರ ಆ ವೀಲ್ ಬಂದು ಸೇರ್ಕೊಳ್ಳುತ್ತೆ ನೋಡಿ ಈಗ.
ಎಸ್, ಈ ಸಾಲಿನಲ್ಲಿ ಅಂದರೆ ಸಾವಿರಾರು ಮಳೆಬಿಲ್ಲುಗಳು ಸೇರಿ ಕುಣಿದಂತೆ ತೋರುತ್ತಿತ್ತು ಅನ್ನೋ ಸಾಲಿನಲ್ಲಿ, ಕಾಣುತ್ತಿತ್ತು ಅನ್ನೋ ಸಾಲಿನಲ್ಲಿ ಉಪಮೇಯವಾದ ಬನದಲ್ಲಿದ್ದ ಹೂಗಳನ್ನು ನೋಡಿದು, ಹೂಗಳನ್ನು ನೋಡಿದು, ಹೂಗಳನ್ನು ಉಪಮಾನವಾದ ಮಳೆಬಿಲ್ಲಿಗೆ ಚತುರ್ಥಿ ವಿಭಕ್ತಿ ಪ್ರತ್ಯಯ, ಉಪಮಾನವಾದ ಮಳೆಬಿಲ್ಲು ರೈನ್ಬೋ ಕಾಮನ ಬಿಲ್ಲಿಗೆ ಹೋಲಿಸಿ ವರ್ಣಿಸಲಾಗಿದೆ. ಆದ್ದರಿಂದ ಇದು ಉಪಮಾಲಂಕಾರ ಅಂತ ಹೇಳಿ ನೇರವಾಗಿ ನಾವು ಇದನ್ನು ಉಪಮಾಲಂಕಾರವನ್ನು ತಿಳಿಸ್ಬೋದು ಅಂತ. ಮಕ್ಕಳೇ, ಒಂದು ಸ್ಟ್ರೈಟ್ ಉಪಮಾಲಂಕಾರ, ಇನ್ನೊಂದು ಸ್ವಲ್ಪ ಕನ್ಫ್ಯೂಷನ್ ಇರ್ತಕ್ಕಂಥ ಉಪಮಾಲಂಕಾರವನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ನಾನು ಯೂಟ್ಯೂಬ್ ಚಾನಲ್ ನೋಡ್ತಾ ಇರಿ. ಪರೀಕ್ಷಾ ದೃಷ್ಟಿಯಿಂದ ನಾನು ಈ ರೀತಿ ಎಲ್ಲ ಪ್ರಶ್ನೆಗಳನ್ನು ನಿಮ್ಮ ಮುಂದೆ ತರ್ತೀನಿ. ಮುಂದಿನ ಸೆಷನಲ್ಲಿ ನಾನು 80 ಮಾರ್ಕ್ಸ್ ಪೇಪರು ನನ್ನ ವಿವೇಚನೆಗೆ ಬಳಸಿರ್ತಕ್ಕಂಥ ಕ್ವಶನ್ ಪೇಪರನ್ನು ಸಾಲ್ವ್ ಮಾಡಿದ್ದೀನಿ, ಅದನ್ನು ಕೂಡ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ದಯಮಾಡಿ ಇದನ್ನು ಲೈಕ್ ಮಾಡಿ, ಇದನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.